ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ನಾನು ಮೋರ್ ಇನ್ಫಾರ್ಮೇಷನ್ ಇರ್ತಕ್ಕಂಥ ವಿಡಿಯೋ ತಂದಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇವತ್ತು ನಾವು KSRTC ticket ನಾವು ಹೇಗೆ ಬುಕ್ ಮಾಡ್ಕೊಳ್ಳೋದು ತೋರಿಸ್ತೀನಿ. ಮೊದಲಿಗೆ ಗೂಗಲನ್ನು ಓಪನ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಅದಾದ ನಂತರ ನಮಗೆ ಇಲ್ಲಿ KSRTCಯ ವೆಬ್ ಆಗಿರ್ತಕ್ಕಂಥ ಅವ್ರದ್ದೇ ವೆಬ್ಸೈಟ್ ಇರುತ್ತೆ ಸ್ನೇಹಿತರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನೋಡ್ತಿದ್ರಲ್ವ ಸ್ನೇಹಿತರೆ, ಇದು ಮೊದಲಿಗೆ ಅವರ ಮೇನ್ ಪೇಜ್ ಬಂದಿರುತ್ತೆ ಸ್ನೇಹಿತರೆ, ಅವ್ರದ್ದೇ ಆಗಿರ್ತಕ್ಕಂಥ ವೆಬ್ಸೈಟ್ ಇದು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ತದಾದ ನಂತರ ನಮಗೆ ಇಲ್ಲಿ ನೋಟಿಫಿಕೇಶನ್ ಬರುತ್ತೆ, ಅದನ್ನೆಲ್ಲ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ನಿಮಗೆ ಇದು KSRTCಯ ಮೇನ್ ಪೇಜ್ ಓಪನ್ ಆಗಿರುತ್ತೆ ಸ್ನೇಹಿತರೆ. ಮೊದಲನೇ ಪುಟ ಓಪನ್ ಆಗಿರುತ್ತೆ. ಇದರಲ್ಲಿ ತುಂಬ ನಿಮ್ಗೆ KSRTC tour ಆಗಿರ್ಬೋದು ಮತ್ತು ಪ್ಯಾಕೇಜಸ್ಗಳು ಎಲ್ಲ ಇರುತ್ತೆ ಸ್ನೇಹಿತರೆ, ನೀವು ಚೆಕ್ ಮಾಡ್ಕೋಬಹುದು. ಬನ್ನಿ ಸ್ನೇಹಿತರೆ, ಇವಾಗ ನಾವು ಎಲ್ಲಿಂದ ಎಲ್ಲಿಗೆ ಹೋದಂತ ಚೆಕ್ ಮಾಡ್ಕೊಳ್ಳೋಣ. ಫಸ್ಟಿಗೆ ನಾವು ಎಲ್ಲಿಯಪ್ಪ ಅಂದರೆ ದಾವಣಗೆರೆ ಅಂತ ಎಕ್ಸಾಂಪಲ್ ತೊಗೊಳ್ತಿದ್ದೀನಿ ಸ್ನೇಹಿತರೆ. ನಾನೀಗ ದಾವಣಗೆರೆ ಅಂತ ಕ್ಲಿಕ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಾವು ನೆಕ್ಸ್ಟು ಹೊರಡಬೇಕಾಗಿರೋದು ಎಲ್ಲಪ್ಪ ಅಂದರೆ ಬೆಂಗಳೂರು ಸ್ನೇಹಿತರೆ. ಬೆಂಗಳೂರು ಅಂತ ಕ್ಲಿಕ್ ಮಾಡ್ಕೊಳ್ತೀನಿ. ಸೊ ಇದಾದ ನಂತರ ನಾವು ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ ಸ್ನೇಹಿತರೆ. ಕೆಳಗಡೆ ಕಾಣಿಸ್ತಿದಲ್ವ ನಿಮಗೆ ಥರ್ಡ್ ಆಪ್ಷನ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡ್ಕೊಳ್ಳಿ, ಇಲ್ಲಿ ಸೆಲೆಕ್ಟ್ ಡೇಟ್ ಅಂತ ಇರುತ್ತಲ್ಲ, ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮಗೆ ಯಾವ್ಯಾವ ಡೇಟ್ಸಲ್ಲಿ ನಿಮಗೆ ಅವೈಲೇಬಲ್ ಇದೆ ಬಸ್ಸಸ್ ಅಂತ ನಿಮಗೆ ತೋರಿಸುತ್ತೆ ಸ್ನೇಹಿತರೆ. ನಾನು ನಾಳೆ ಡೇಟಿಗೆ ಹಾಕ್ಕೊಳ್ತೀನಿ. ಚೆಕ್ ಅವೈಲೇಬಿಲಿಟಿಗೆ ಹೋದರೆ ಸ್ನೇಹಿತರೆ ನೋಡಿ, ಇಲ್ಲಿ ಏನಪ್ಪ ಅಂದರೆ ನಿಮಗೆ ತುಂಬ ಬಸ್ಸಸ್ ಇರುತ್ತೆ ಸ್ನೇಹಿತರೆ. ನಿಮಗೆ ಏನಪ್ಪ ಅಂದರೆ ನಿಮಗೆ ಎಷ್ಟು ರೇಟಿನ ಬಸ್ ಬೇಕು, ನಿಮಗೆ ಎಷ್ಟು ಸೀಟ್ಸ್ಗಳು ಇರುತ್ತೆ ಅಂತ ನಿಮಗೆ ಈ ಕಡೆ ರೈಟ್ ಸೈಡಲ್ಲಿ ಕಾಣಿಸ್ತಿರುತ್ತೆ ನೋಡಿ ಸ್ನೇಹಿತರೆ. ನಾನು ಒಂದೊಂದೇ ಸ್ಕ್ರೋಲ್ ಮಾಡ್ತೀನಿ, ಮೇಲ್ಗಡೆ ಹೆಸರು ಕೂಡ ಇರುತ್ತೆ, ಟೈಮಿಂಗ್ಸ್ ಇರುತ್ತೆ ಸ್ನೇಹಿತರೆ. ದಾವಣಗೆರೆನ ಎಷ್ಟು ಗಂಟೆಗೆ ಬಿಟ್ಟರೆ ನೀವು ಬೆಂಗಳೂರಿಗೆ ಎಷ್ಟು ಗಂಟೆ ಹೋಗ್ತೀರಾ ಅಂತ ಎಲ್ಲ ಮಾಹಿತಿ ಕೂಡ ಇರುತ್ತೆ ಸ್ನೇಹಿತರೆ. ನೋಡ್ತಿದ್ರಲ್ವ ನೋಡಿ, ನೀವು ಒಂದೊಂದೇ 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 ನೋಡ್ಕೊತ ಹೋಗ್ಬೋದು ಸ್ನೇಹಿತರೆ. ಸೊ ಅದಾದ ನಂತರ ನಮಗೆ ಇಲ್ಲಿ ಪ್ರೈಸ್ ವಿಚಾರ ಅಂತ ಬಂದರೆ ಪ್ರೈಸ್ ಕೂಡ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಪ್ರೈಸ್ ಇದೆ ಮತ್ತು ಆ ಒಂದು ಬಸ್ಸಲ್ಲಿ ಎಷ್ಟು ಟಿಕೆಟ್ಸ್ ಇನ್ನೂ ಅವೈಲಬಲ್ ಇದೆ ಅಂತಲೂ ತೋರಿಸುತ್ತೆ ಸ್ನೇಹಿತರೆ. ಬನ್ನಿ, ಇವಾಗ ನಾನು ಪ್ರೈಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆ ಅಲ್ವಾ ರೈಟ್ ಸೈಡಲ್ಲಿ ಎಡ್ಜಲ್ಲಿ ಪ್ರೈಸ್ ಅಂತಿದೆ, ಪ್ರೈಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ನಾನು ಮತ್ತೆ ಕಡಿಮೆ ಪ್ರೈಸಿಂದ ಬಂತು. ಸೊ ಕಡಿಮೆ ಪ್ರೈಸ್ ಅಂದರೆ ನಿಮಗೆ ರಾಜಹಂಸನೂ ಸಿಗುತ್ತೆ, ಮಾಮೂಲಿ ಕೆಂಪು ಬಸ್ ಅಂತೀವಲ್ಲ ನಾವು, ಸೊ ಕೆಂಪು ಬಸ್ ಕೂಡ ಇರುತ್ತೆ. ಬನ್ನಿ, ಕೆಳಗಡೆಗೆ 417 ರೂಪಾಯಿ ಬಸ್ ಇದೆ ಒಂದು, ಆ ಬಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಈ ಥರ ರೈಟ್ ಸೈಡಿಗೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರದೊಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಇದು ಏನಪ್ಪ ಅಂದರೆ ನೀವು ಸ್ಟಾರ್ಟಿಂಗ್ ಎಲ್ಲಿಂದ ಹೊರಡ್ತೀರಿ ಅನ್ನೋದು ಕೂಡ ಇರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ದಾವಣಗೆರೆ ನ್ಯೂ ಬಸ್ ಸ್ಟಾಪ್ ಅಂತ ಇರುತ್ತೆ ಸ್ನೇಹಿತರೆ, ಅದನ್ನು ಕ್ಲಿಕ್ ಮಾಡ್ಕೊಳ್ತೀನಿ. ಅದಾದ ನಂತರ ಕೆಂಪೇಗೌಡ ಟರ್ಮಿನಲ್ ಅಂತ ಕ್ಲಿಕ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದಾದ ನಂತರ ನೆಕ್ಸ್ಟ್ ಪುನಃ ಪುಟಕ್ಕೆ ಬರುತ್ತೆ ಸ್ನೇಹಿತರೆ. ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಬಸ್ನ ಯಾವ ಸೀಟ್ ಬೇಕಾದರೂ ಬುಕ್ ಮಾಡ್ಕೋಬೋದಾಗುತ್ತೆ ಸ್ನೇಹಿತರೆ. ನೋಡಿ, ಕೆಲವೊಂದು ಸೀಟ್ಸ್ಗಳು ಅವೈಲಬಲ್ ಇಲ್ಲ, ಹೌದಾ? ನಮ್ಗೆ ಏನೀಗ ಅವೈಲಬಲ್ ಇದೆ ಸೀಟ್ಸ್ಗಳು ಅವ್ನು ಮಾತ್ರ ಬುಕ್ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ ಸ್ನೇಹಿತರೆ. ನೋಡಿ, 16 ಮೇಲೆ ಕ್ಲಿಕ್ ಮಾಡಿಕೊಂಡೆ ಸೀಟ್ ನಂಬರ್, ಅದಕ್ಕೆ ನಿಮಗೆ ಎಷ್ಟಿದೆ ಅಂದರೆ 417 ರೂಪಾಯಿ ಇದೆ ಸ್ನೇಹಿತರೆ. ಇದಾದ ನಂತರ ಈ ಥರದ ಒಂದು ಪುಟ ಕಾಣಿಸುತ್ತೆ. ನಿಮ್ಮದು ಮೇಲ್ ಐಡಿ ಕಂಪಲ್ಸರಿ ಮತ್ತು ಫೋನ್ ನಂಬರ್ ಕೂಡ ಕಂಪಲ್ಸರಿ ಇರುತ್ತೆ ಸ್ನೇಹಿತರೆ. ಇವನ್ನೆಲ್ಲ ಎಂಟ್ರಿ ಮಾಡ್ಕೊಳ್ಳೋಣ. ಇದಾದ ನಂತರ ಸ್ನೇಹಿತರೆ, ಇದಾದ ನಂತರ ನಾವು ಪ್ಯಾಸೆಂಜರ್ಸ್ ಡೀಟೇಲ್ಸ್ನ ಆ್ಯಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಿದ್ರಲ್ವ, ಇಲ್ಲಿ ಕೆಳಗಡೆ ಏನೇನು ತೋರಿಸುತ್ತಪ್ಪ ಅಂದರೆ ನೇಮು ಮತ್ತು ಜೆಂಡರ್ ಕೇಳುತ್ತೆ ಸ್ನೇಹಿತರೆ. ಅದಾದ ನಂತರ ಏಜ್ ಕೇಳುತ್ತೆ. ಅದಾದ ನಂತರ ಕ್ಯಾಟಗರಿ ಕೇಳುತ್ತೆ ನಿಮಗೆ. ಲೈಕ್ ಅಂದರೆ ನೀವು ಯಾವ ಥರ ಸೀಟ್ನ ಬುಕ್ ಮಾಡ್ಕೊಳ್ತೀರ ಅಂತ. ಫಾರ್ ಎಕ್ಸಾಂಪಲ್ ನಾನು ರಘು ಅಂತ ತಗೊಂಡೆ, ಮೇಲ್ ಅಂತ ಬರುತ್ತೆ, ಮೇಲ್ ತೊಗೊತಿದ್ದೆ ಸ್ನೇಹಿತರೆ. ಆಮೇಲೆ ಏಜ್ ಕೇಳುತ್ತೆ ಸ್ನೇಹಿತರೆ, ಏಜ್ ಕೂಡ ಎಂಟ್ರಿ ಮಾಡ್ಕೊಳ್ಳೋಣ. ಸೊ ಇದಾದ ನಂತರ ನನಗೆ ಈ ಥರ ಶೋ ಆಗುತ್ತೆ ಸ್ನೇಹಿತರೆ. ಕನ್ಫರ್ಮೇಷನ್ನ ಪೇಮೆಂಟ್ ಕೊಟ್ಬಿಟ್ರೆ ನಮಗೆ ಪೇಮೆಂಟು ಕನ್ಫರ್ಮ್ ಆದಮೇಲೆ ಮೇಲ್ ಮತ್ತು ನಮಗೆ ಟೆಕ್ಸ್ಟ್ ಮುಖಾಂತರ ನಮಗೆ ಮೊಬೈಲ್ಗೆ ಮೆಸೇಜ್ ಕೂಡ ಬರುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಸೊ ನಿಮಗೆ ಮುಂದಿನ ತರಹದ ಯಾವುದೇ ವಿಡಿಯೋ ಬೇಕಾದರೂ ನಿಮಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಸ್ನೇಹಿತರೆ, ನಾವು ಅದೇ ವಿಡಿಯೋಸ್ ಮೇಲೆ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತೀನಿ ಸ್ನೇಹಿತರೆ.